ಹಾಯ್ ಫ್ರೆಂಡ್ಸ್, ಇವತ್ತು ಸರಳ ಪ್ರಶ್ನೋತ್ತರಗಳ ನೋಡೋಣ ಬನ್ನಿ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಮೊದಲನೇ ಪ್ರಶ್ನೆ, ಮರುಭೂಮಿಯ ಹಡಗು ಎಂದು ಯಾವುದನ್ನು ಕರೆಯುತ್ತಾರೆ? ಒಂಟೆ, ಕತ್ತೆ, ಜಿರಾಫೆ, ಡೈನೋಸರ್. ಸರಿಯಾದ ಉತ್ತರ ಒಂಟೆ. ಎರಡನೇ ಪ್ರಶ್ನೆ, ಅತ್ಯಂತ ಚಿಕ್ಕ ಪಕ್ಷಿ ಯಾವುದು? ಅತ್ಯಂತ ಚಿಕ್ಕ ಪಕ್ಷಿ ಯಾವುದು? ಗುಬ್ಬಚ್ಚಿ, ಅಮ್ಮಿಂಗ್ ಬರ್ಡ್, ಆಸ್ಟ್ರಿಚ್, ಪಾರಿವಾಳ. ಸರಿಯಾದ ಉತ್ತರ ಅಮ್ಮಿಂಗ್ ಬರ್ಡ್. ಅಮ್ಮಿಂಗ್ ಬರ್ಡ್ ಸರಿಯಾದ ಉತ್ತರ. ಸಾಂಬಾರು ಪದಾರ್ಥಗಳ ರಾಜ ಯಾವುದು? ಚಕ್ಕೆ, ಮೆಣಸು, ಏಲಕ್ಕಿ, ಲವಂಗ. ಸರಿಯಾದ ಉತ್ತರ ಮೆಣಸು. ಮೆಣಸು ಸರಿಯಾದ ಉತ್ತರ. ಸಾಂಬಾರು ಪದಾರ್ಥಗಳ ಸುವಾಸನೆಯ ರಾಣಿ ಯಾವುದು? ಏಲಕ್ಕಿ, ಜೀರಿಗೆ, ಗಸಗಸೆ, ಲವಂಗ. ಸರಿಯಾದ ಉತ್ತರ ಲವಂಗ. ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ಕ್ವಶನ್ನು, ಭಾರತದ ರಾಷ್ಟ್ರೀಯ ತರಕಾರಿ ಯಾವುದು? ಕ್ಯಾರೆಟ್, ಕುಂಬಳಕಾಯಿ, ಸೋರೆಕಾಯಿ, ಹಾಗಲಕಾಯಿ. ಸರಿಯಾದ ಉತ್ತರ ಕುಂಬಳಕಾಯಿ. ಮಾನವನ ದೇಹದಲ್ಲಿ ಒಟ್ಟು ಎಷ್ಟು ಮೂಳೆಗಳಿವೆ? ಮುನ್ನೂರು ಮೂಳೆಗಳು, ಇನ್ನೂರೈವತ್ತು, ಇನ್ನೂರ ಆರು, ಮುನ್ನೂರ ಆರು. ಸರಿಯಾದ ಉತ್ತರ ಇನ್ನೂರ ಆರು ಮೂಳೆಗಳಿವೆ. ಅತ್ಯಂತ ದೊಡ್ಡ ಪಕ್ಷಿ ಯಾವುದು? ಅತ್ಯಂತ ದೊಡ್ಡ ಪಕ್ಷಿ ಯಾವುದು? ಆಸ್ಟ್ರಿಚ್, ನವಿಲು, ಪಾರಿವಾಳ, ಅಮ್ಮಿಂಗ್ ಬರ್ಡ್. ಸರಿಯಾದ ಉತ್ತರ ಆಸ್ಟ್ರಿಚ್. ಬಕ್ಸಾರ್ ಕದನ ಯಾವಾಗ ನಡೆಯಿತು? ಸಾವಿರದ ಏಳ್ನೂರ ಅರವತ್ತ್ನಾಲ್ಕು, ಸಾವಿರದ ಏಳ್ನೂರ ಐವತ್ತೇಳು, ಸಾವಿರದ ಎಂಟುನೂರು, ಸಾವಿರದ ಏಳ್ನೂರ ಅರವತ್ತಾರು. ಸರಿಯಾದ ಉತ್ತರ ಸಾವಿರದ ಏಳ್ನೂರ ಅರವತ್ತ್ನಾಲ್ಕು. ಬುದ್ಧನಿಗೆ ಎಲ್ಲಿ ಜ್ಞಾನೋದಯವಾಯಿತು? ಲುಂಬಿನಿ ವನದಲ್ಲಿ, ಸಾರನಾಥದಲ್ಲಿ, ಗಯಾದಲ್ಲಿ ಜ್ಞಾನೋದಯವಾಯಿತು, ಕುಶಿನಗರ. ಸರಿಯಾದ ಉತ್ತರ ಗಯಾ. ಬುದ್ಧ ಗಯಾದಲ್ಲಿ ಜ್ಞಾನೋದಯವಾಯಿತು.
ಕೊನೆಯ ಪ್ರಶ್ನೆ, ಕೆಂಪು ಕೋಟೆ ಎಲ್ಲಿದೆ? ಕೆಂಪು ಕೋಟೆ ಎಲ್ಲಿದೆ? ದೆಹಲಿ, ರಾಜಸ್ಥಾನ, ಕರ್ನಾಟಕ, ಮಹಾರಾಷ್ಟ್ರ. ಸರಿಯಾದ ಉತ್ತರ ದೆಹಲಿಯಲ್ಲಿದೆ. ಇಷ್ಟು ಸರಳ ಪ್ರಶ್ನೋತ್ತರಗಳು. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಕಮೆಂಟ್ಸ್ ಮಾಡುವುದರ ಮೂಲಕ ನಿಮ್ಗೆ ಎಷ್ಟು ಆನ್ಸರ್ ಗೊತ್ತಿತ್ತು ಅನ್ನೋ ಸಹ ತಿಳಿಸಿ. Thank you.